ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು keshav prasad. ವೀಕ್ಷಕರೇ, ಇವತ್ತಿನ ಎಪಿಸೋಡ್ನಲ್ಲಿ ನಾವು ಸಣ್ಣ ಅಮೌಂಟ್ನಿಂದ ಅಂದರೆ ತಿಂಗಳಿಗೆ ಸುಮಾರು ಎರಡು ಸಾವಿರ ರೂಪಾಯಿ ಎಸ್ ಐ ಪಿನಿಂದ ಹೇಗೆ ಒಬ್ಬ ವ್ಯಕ್ತಿ ಕೋಟ್ಯಾಧಿಪತಿ ಆಗ್ಬೋದು ಅನ್ನುವಂಥ ಒಂದು ವಿಶೇಷ ಸಬ್ಜೆಕ್ಟನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಎಲ್ಲ ರೀತಿಯ ಫೈನಾನ್ಷಿಯಲ್ ಅಡ್ವೈಸನ್ನು ಅಥವಾ ಮಾರ್ಗದರ್ಶನವನ್ನು ನೀಡಲಿಕ್ಕೆ ನಮ್ಮ ಜೊತೆ ಇವತ್ತು ಅಕ್ಷಯ ಮನಿ ಮ್ಯಾನೇಜ್ಮೆಂಟಿನ ನರಸಿಂಹ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಅವ್ರನ್ನ ಬರಮಾಡ್ಕೋಣ. ನಮಸ್ಕಾರ ನರಸಿಂಹ ಕುಮಾರ್ ಸರ್.
ನಮಸ್ಕಾರ ಕೇಶವ್ ಅವರೇ.
ಅಂದಹಾಗೆ ಬಹಳ ಒಳ್ಳೆಯ ಟಾಪಿಕನ್ನು ಇವತ್ತು ನಾವು ತಗೊಂಡು ಬಂದಿದ್ದೀವಿ ವೀಕ್ಷಕರ ಮುಂದೆ. ಎರಡು ಸಾವಿರ ರೂಪಾಯಿ ಅಂತ ಒಂದು ಸಣ್ಣ ಅಮೌಂಟ್ನಿಂದ ಇವತ್ತು ಯಾವುದೇ ಕುಟುಂಬಕ್ಕೆ ಅದು ಅಂತ ದೊಡ್ಡ ಮೊತ್ತ ಅಲ್ಲ. ಆದರೆ ಅಷ್ಟು ಸಣ್ಣ ಮೊತ್ತವನ್ನು ಇಟ್ಕೊಂಡು ಕೋಟ್ಯಾಧಿಪತಿ ಆಗುವಂಥ ದೊಡ್ಡ ಒಂದು ಕನಸನ್ನು ನನಸು ಮಾಡಲಿಕ್ಕೆ ಸಾಧ್ಯ ಇದೆಯಾ ಅನ್ನುವಂಥದ್ದು ಇವತ್ತಿನ ಪ್ರಶ್ನೆ. ಹಣಕಾಸು ತಜ್ಞರಾಗಿ ಕಳೆದ ಹಲವಾರು ವರ್ಷಗಳಿಂದ ಅಕ್ಷಯ ಮನಿ ಮ್ಯಾನೇಜ್ಮೆಂಟ್ನ ಸ್ಥಾಪಕರಿಗೆ ತಾವು ಸಾಕಷ್ಟು ಇಂಥ ಉದಾಹರಣೆಗಳನ್ನು ನೀಡಿರ್ಬೋದು ಅಥವಾ ಜನರಿಗೆ ಮಾರ್ಗದರ್ಶನ ಕೂಡ ಕೊಟ್ಟಿದ್ದೀರಿ. ಆ ಹಿನ್ನೆಲೆಯಲ್ಲಿ ತಮ್ಮ ಒಂದು ಅನುಭವದ ಪ್ರಕಾರ ಈ ಒಂದು ಪ್ರಶ್ನೆಯ ಬಗ್ಗೆ ಉತ್ತರವನ್ನು ನೀಡ್ತೀರಾ ಅಂತ.
ಖಂಡಿತವಾಗಿ ಎರಡು ಸಾವಿರದಿಂದ ನೀವು ಕೋಟ್ಯಾಧೀಶ ಆಗ್ಬೋದು. ಬಟ್ ಏನಂದರೆ ಆ ಟೈಮ್ ಫ್ರೇಮ್ ಅಂತ ಹೇಳ್ತೀವಲ್ಲ, ಆ ಟೈಮ್ ಫ್ರೇಮ್ ಡಿಫರ್ ಆಗ್ತಾ ಇರ್ತದೆ.
ಹಾಂ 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 ಕರೆಕ್ಟ್.
ಇವಾಗ ಸ್ವಲ್ಪ ಜಾಸ್ತಿ ದುಡ್ಡು ಹಾಕಿದವರು ಸ್ವಲ್ಪ ಜಾಸ್ತಿ ಕೋಟ ಕೋಟ್ಯಾಧೀಶ ಆಗ್ತಾರೆ, ಜಲ್ದಿ ಕೋಟ್ಯಾಧೀಶ ಆಗ್ತಾರೆ.
ಹ್ಞೂ
ಎರಡು ಸಾವಿರದಿಂದ ಕೂಡ ಆಗ್ತಾರೆ.
ಓಕೆ.
ಸೊ ಅದ್ರ ಡಾಟಾ ಯಾಕಿದು ಎರಡು ಸಾವಿರ ನೀವು ಹೇಳಿದವಾಗ ಎರಡು ಸಾವಿರ ಅಂದವಾಗ ನಾನು I am just studying the Indian ನಮ್ಮ ವೆಲ್ತ್ ಹೆಂಗೆ ಡಿಸ್ಟ್ರಿಬ್ಯೂಟ್ ಆಗೈತೆ ಅನ್ನೋದು ಈ ಗ್ರಾಫ್ ಒಳಗೆ ನಾನು ತೋರಿಸ್ತಾ ಇದ್ದೀನಿ.
ಹಾಂ ಹ್ಞೂ ಖಂಡಿತ.
ಸೊ ನಮಗೆ ಒಂದು ಪರ್ಸೆಂಟ್ ಜನ ಅಂದರೆ ನೂರ ನಲವತ್ತು ಕೋಟಿ ಜನಗಳ ಹತ್ರ ಒಂದು ಪರ್ಸೆಂಟ್ ಜನ ಹತ್ರ ನಲವತ್ತು ಪರ್ಸೆಂಟ್ ವೆಲ್ತ್ ಐತೆ.
ಓಹೋ.
It is not equally distributed ಆಗಿಲ್ಲ. ನೆಕ್ಸ್ಟ್ ಸ್ಲ್ಯಾಬ್ ನೀವು ನೋಡಿದ್ರೆ ಆರ್ ಎಲ್ಲೋ ನೋಡ್ತಾ ಇದ್ರೆ ಇಪ್ಪತ್ತೈದು ಪರ್ಸೆಂಟು ಏನು ವೆಲ್ತ್ ಐತಲ್ಲ, ಅದು ಕೇವಲ ಒಂಬತ್ತು ಪರ್ಸೆಂಟ್ ಜನ ಹತ್ರ ಐತೆ.
ಓಹೋ.
ಅಂದರೆ ಈ ಹತ್ತು ಪರ್ಸೆಂಟು ಜನಗಳು, ಇವು ನೂರ ನಲವತ್ತು ಕೋಟಿ ಒಳಗೆ ಹದಿನಾಲ್ಕು ಕೋಟಿ ಜನಗಳ ಹತ್ರ ಅರವತ್ತು ಪರ್ಸೆಂಟ್ ಇಂಡಿಯನ್ ವೆಲ್ತ್ ಐತೆ.
ಹ್ಞೂ ಹ್ಞೂ ಹಾಂ ಹಾಂ
So it is not equally distributed.
Correct correct.
So ಇವಾಗ ಈ ಎರಡು ಆರೆಂಜ್ ನೀವು ನೋಡ್ತಾ ಇದ್ರಲ್ಲ, ರೆಡ್ಡು ಮತ್ತು ಎಲ್ಲೋ, ಅಲ್ಲಿ ನಿಮಗೆ ಕೋಟಾಧೀಶ ಕಾಣಿಸ್ತಾರೆ. ಅವ್ರು ಎಷ್ಟು ಹಾರ್ಡ್ಲಿ ಹದಿನಾಲ್ಕು ಕೋಟಿ ಜನ ಇರ್ತಾರೆ.
ಹಾಂ
ಮಿಕ್ಕಿದ್ದು ನೂರ ಇಪ್ಪತ್ತಾರು ಕೋಟಿ ಜನಗಳ ಹತ್ರ ಒಂದು ಕೋಟಿ ಕೂಡ ಇಲ್ಲ,
ಹ್ಞೂ ಹ್ಞೂ ಓಹೋ, ನೂರ ಇಪ್ಪತ್ತಾರು ಕೋಟಿ ಜನರ ಹತ್ರ ಒಂದು ಕೋಟಿನೂ ಇಲ್ಲ.
ಒಂದು ಕೋಟಿನೂ ಇಲ್ಲ.
ಓಕೆ
ಅಂದ್ರೆ ನಾವು ಹೇಳೋದು ನೆಟ್ವರ್ತ್ ಅಂತ.
ಓಕೆ.
ನೆಟ್ವರ್ತ್ ಅಂದ್ರೆ ಒಂದು ನಾನು ಮನೆ ತೊಗೊಂದಿನ ಒಂದು ಕೋಟಿ ಅಂದ್ರೆ ಅದಲ್ಲ.
ಹಾಂ
ಒಂದು ಕೋಟಿಯೊಳಗೆ ನಿಮ್ಗೆ ಅರವತ್ತು ಲಕ್ಷ ನಿಮಗೆ ಸಾಲ ಇದ್ರೆ ಅದನ್ನ ತೆಗೆದು ನಲ್ವತ್ತು ಲಕ್ಷ ಮಾತ್ರ ನೆಟ್ವರ್ತ್ ಅಂತ ನಾವು ಕನ್ಸಿಡರ್ ಮಾಡ್ತೀವಿ.
ಕರೆಕ್ಟ್.
ಸೊ ಅದ್ರ ಪ್ರಕಾರ ನೋಡಿದ್ರೆ ನಮ್ಮ ಭಾರತ ದೇಶ ಒಳಗೆ ನೂರ ಇಪ್ಪತ್ತಾರು ಕೋಟಿ ಜನ ಹತ್ರ ಒಂದು ಕೋಟಿ ಕೂಡ ಇಲ್ಲ.
ಓಕೆ.
ಸೊ ನಿಮ್ಮ ಮಾರ್ಗದಿಂದ ಹೆಂಗೆ ನಾವು ಆ ಕ ಅವ್ರನ್ನ ಕೂಡ ಒಂದು ಕೋಟಿ ಮಾಡೋಣ.
ಕರೆಕ್ಟ್.
ಈ ಈ ವಿಡಿಯೋ ನೋಡಿದ್ರೆ ಅವ್ರಿಗೂ ಒಂದು ಮಾಹಿತಿ ಬರ್ತದೆ.
ನಿಜವಾಗಿ ಬಹಳ ದೊಡ್ಡ ಒಂದು ಮತ್ತು ಉಪಯುಕ್ತ ಆಗುವಂತಹ ವಿಡಿಯೋ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ನೂರ ಇಪ್ಪತ್ತಾರು ಕೋಟಿ ಮಂದಿ ಕೂಡ ಯೂಸ್ ಆಗುವಂತಹ ವಿಷಯವನ್ನು ನಾವೀಗ ಹೇಳ್ತಾ ಇದ್ದೀವಿ.
ಕರೆಕ್ಟ್ ಕರೆಕ್ಟ್ ಕೇಶವ್ರೆ. ಇವಾಗ ಈ ಒಂದೊಂದು ಟೇಬಲ್ ತೋರಿಸ್ತಾ ಇರ್ತೀನಿ.
ಓಕೆ
ಫಾರ್ ಎಕ್ಸಾಂಪಲ್, ನೀವು ಈ ವರ್ಷ ಎರಡು ಸಾವಿರ ರೂಪಾಯಿಂದನೇ ಸ್ಟಾರ್ಟ್ ಮಾಡೋಣ.
ಓಕೆ
ಓಕೆ, ಅದನ್ನು step up S I P ಅಂತ ಮಾಡೋಣ. ಎರಡು ಸಾವಿರ ರೂಪಾಯಿ ಬಾರಿ ದೊಡ್ಡದೇನೆ ಅಲ್ಲ.
ಹೌದು.
ಸೊ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎವ್ರಿ ನಿಮ್ಮ ಬರ್ತ್ಡೇ ದಿನಕ್ಕೆ ನೆಕ್ಸ್ಟ್ ಇಯರ್ ಬರ್ತ್ಡೇಗೆ ನೀವು ಒಂದು ಹತ್ತು ಪರ್ಸೆಂಟ್ ಇನ್ಕ್ರೀಸ್ ಮಾಡಬೇಕು.
ಹಾಂ
ಅಂದರೆ ಇವಾಗ ಎರಡು ಸಾವಿರ ಅಂತ ಇದ್ರೆ ನೀವು ಟೇಬಲ್ ನೋಡ್ದಂಗೆ ಸೆಕೆಂಡ್ ಇಯರ್ ಮೂರನೇ ವರ್ಷ ಬಂದ್ಬಿಟ್ಟು two thousand four hundred rupees ಆಗ್ತದೆ.
ಓಕೆ ಹ್ಞೂ
ಮತ್ತು ನಾಲ್ಕು ಐದನೇ ವರ್ಷ ಬಂದ ತಕ್ಷಣ ಮೂರು ಸಾವಿರ ರೂಪಾಯಿ ಹಂಗಾಗ್ತದೆ. ಹಂಗೆ ನೀವು ಒಂದೊಂದು ವರ್ಷ ನಿಮ್ಮ ಹುಟ್ಟಿದಬ್ಬಕ್ಕೆ ಹತ್ತತ್ತು ಪರ್ಸೆಂಟ್ ಅದ್ರ ಮೇಲೆ ಎಸ್ ಐ ಪಿ ಇನ್ಕ್ರೀಸ್ ಮಾಡ್ಕೊತ ಹೋಗ್ರಿ.
ಓಕೆ
ನಾನು ಟೇಬಲ್ ತೋರಿಸಿದ ಪ್ರಕಾರ ಇಪ್ಪತ್ನಾಲ್ಕನೇ ವರ್ಷಕ್ಕೆ ನೀವು ಕಟ್ಟಿರೋದು ಫುಲ್ ಅಮೌಂಟ್ ಎಷ್ಟು ಅಂತ ಹೇಳಿದ್ರೆ ಇಪ್ಪತ್ತೈದು ಲಕ್ಷ.
ಹ್ಞೂ ಓಕೆ ಹ್ಞೂ ಹ್ಞೂ
ಇಪ್ಪತ್ತೈದು ಲಕ್ಷ ನೀವು ಕಟ್ಟರೆ ನಿಮಗೆ ಬರೋದು ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಫೋರ್ ಟೈಮ್ಸ್.
ಹ್ಞೂ ಹ್ಞೂ ಓಹ್, ಫ್ಯಾಂಟಾಸ್ಟಿಕ್.
ಒಂದು ಕೋಟಿ ನಿಮ್ಮ ಪಾಕೆಟ್ ಒಳಗೆ ಇರ್ತದೆ.
ಹ್ಞೂ ಅಂದರೆ ಸುಮಾರು ಎಪ್ಪತ್ತೈದು ಲಕ್ಷ ಹಣ ಅವರಿಗೆ ಎಕ್ಸ್ಟ್ರಾ ಬರುತ್ತೆ ಹಾಗಿದ್ರೆ.
ಕರೆಕ್ಟ್. ಸೊ ಇದನ್ನ ಎಷ್ಟೋ ಕಸ್ಟಮರ್ಸ್ಗೆ ಒಂದು ಚಿಕ್ಕ ಕಾಮಿಡಿ ರೂಪ ಹೇಳ್ತಾ ಇರ್ತೀನಿ.
ಓಕೆ
ನಿಮ್ಮ ಮಗ ಹುಟ್ಟಿದ ತಕ್ಷಣ ಇನ್ನೊಂದು ಕಿಟಿ ಒಂದು ಮಗ ಅಂದ್ಕೊಂಡ್ಬಿಟ್ಟು, ಇವಾಗ ಮಗ ಹುಟ್ಟಿದ ತಕ್ಷಣ ಪ್ಯಾಂಪರಿಂದ ಹಿಡಿದು ಸೆರ್ಲ್ಯಾಕಿಂದ ನೀವು ಎರಡೆರಡು ಸಾವಿರ ರೂಪಾಯಿ ಹಿಂಗೆ ಖರ್ಚು ಮಾಡ್ತಾ ಇರ್ತೀರ.
ಹ್ಞೂ ಕರೆಕ್ಟ್. ಖರ್ಚು ಆಗೇ ಆಗುತ್ತೆ.
ಇನ್ನೊಂದು ಒಂದು ಮಗ ಅನ್ಕೋರಿ ಅಥವಾ ಒಂದು ಕಿಟ್ಟಿ ಅನ್ಕೊಂಡು ಎರಡು ಸಾವಿರ ರೂಪಾಯಿ ಪಕ್ಕ ಹಾಕ್ತಾವ್ರಿ.
ಕರೆಕ್ಟ್. ಓಕೆ
ನಿಮ್ಮ ಮಗ ಇಪ್ಪತ್ನಾಲ್ಕು ವರ್ಷ ಒಳಗಿನ ಅವನ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗ್ತದ, ನಿಮ್ಮ ಮಗನ ಎಕ್ಸ್ಪೆಂಡಿಚರ್ಸ್ ಆಯ್ತಾ.
ಹಾಂ
ಈ ಸೈಡು ಇನ್ನೊಂದು ಮಗ ಅಂದ್ರೆ ನಿಮ್ಮ ಎಸ್ ಐ ಪಿ ಈ ಎರಡೆರಡು ಸಾವಿರ ಏನು ಕಟ್ಕೊಂತ ಹೋಗ್ತಿದ್ದೀರಾ, ಒಂದು ಕೋಟಿ ಆಗಿರ್ತದೆ.
ಓಹ್, ಅಮೇಝಿಂಗ್.
ಸೊ ನಿಮ್ಮ ಮಗ ದೊಡ್ಡವನಾಗಿರ್ತದೆ, ನಿಮ್ಗೂ ನಿಮ್ಮ ಒಂದು ಕೋಟಿ ಇರ್ತದೆ.
ಹೌದೌದು, ಕರೆಕ್ಟ್.
ಇದು ಯಾಕೆ ನಾನು ಪರ್ಟಿಕ್ಯುಲರ್ ಸ್ಟ್ರೆಸ್ ಮಾಡ್ತದೆ ಅಂತ ಹೇಳಿದ್ರೆ, ಎಷ್ಟೋ ನನ್ನ ಕಸ್ಟಮರ್ಸ್ ಬಂದು ಹೇಳ್ತಾ ಇರ್ತಾರೆ, ನನ್ನ ಮಗ ನಮ್ಗೆ ನೋಡ್ಕೊತಾ ಇಲ್ಲ, ಮದುವೆ ಆಯಿತು ಅಂತ.
ಹ್ಞೂ ಹ್ಞೂ ಕರೆಕ್ಟ್.
ನಿಮ್ಮ ಮಗ ನಿಮ್ಗೆ ಬಿಟ್ಟು ಹೋಗ್ಬೋದೇನೋ, ಈ ಒಂದು ಕೋಟಿ ನಿಮ್ಗೆ ಬಿಟ್ಟು ಹೋಗೋಕ್ಕಾಗೋದಿಲ್ಲ.
ನಿಜ ನಿಜ ನಿಜ. ಕರೆಕ್ಟ್.
ಸೊ ಇದೊಂದು ನಾನು ಒಂದು ಹಾಸ್ಯವಾಗಿ ಹೇಳ್ತಾ ಇರ್ತೀನಿ ನಮ್ಮ ಕಸ್ಟಮರ್ಸ್ಗೆ.
ನಿಜ ನಿಜ ನಿಜ.
ಸೊ ನಿಮ್ಮ ಮಗನಿಗೆ ಎಷ್ಟು ನೀವು ಇಂಪಾರ್ಟೆನ್ಸ್ ಕೊಡ್ತಾ ಇದ್ರು, ನಿಮ್ಮ ಎಸ್ ಐ ಪಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. ಯಾಕಂದರೆ ನೀವು ಅರವತ್ತು ವರ್ಷ ರಿಟೈರ್ ಆದರೆ, ಫಾರ್ ಎಕ್ಸಾಂಪಲ್ ನೆಕ್ಸ್ಟ್ ಇಪ್ಪತ್ತೈದು ವರ್ಷ ನಿಮ್ಗೆ ನೋಡ್ಕೊಳೋ ಯಾರು ಅಂತ ಹೇಳಿದ್ರೆ ಈ ಒಂದು ಕೋಟಿನೇ.
ಹ್ಞೂ ಕರೆಕ್ಟ್. ನಿಜ ನಿಜ.
ಈ ಒಂದು ಕೋಟಿ ಎಕ್ಸಾಂಪಲು. ಇನ್ನು ಜಾಸ್ತಿ ದುಡ್ಡು ಜಾಸ್ತಿ ಇದ್ದವರು ಜಾಸ್ತಿ ಹಾಕ್ಬೋದು, ಜಾಸ್ತಿ ಕೋಟಿ ಬರ್ತದೆ.
ಹೌದೌದು ಹೌದೌದು ಹೌದೌದು.
ಬಟ್ ಮಿನಿಮಮ್ ಎರಡು ಸಾವಿರ ಹಾಕಿದ್ರು ಕೂಡ ನಿಮ್ಮ ಹತ್ರ ಕೋಟಿ ಗ್ಯಾರಂಟಿ.
ಅದ್ಭುತವಾಗಿ ಹೇಳಿದಿರಿ. ಅಂದರೆ ನಮ್ಮ ಮಗುವಿನ ಹಾಗೆ ಅದೇ ರೀತಿಯಲ್ಲಿ ಆ ಎಸ್ ಐ ಪಿಯನ್ನು ಕೂಡ ಒಂದು ಮತ್ತೊಂದು ಮಗು ಅಂತ ತಿಳ್ಕೊಂಡು ಇಪ್ಪತ್ತ ನಾಲ್ಕು ವರ್ಷಗಳ ಕಾಲ ಇನ್ವೆಸ್ಟ್ ಮಾಡ್ತಾ ಹೋದರೆ ನಿಮಗೆ ಅದೇ ನಿಮ್ಮನ್ನು ನೋಡ್ಕೊಳ್ಳುತ್ತೆ ಮುಂದಿನ ಫ್ಯೂಚರನ್ನು ಅಂತ ತಾವು ಹೇಳ್ತಾ ಇದ್ದೀರಾ.
ಕರೆಕ್ಟ್. ಎಲ್ಲರ ಮಕ್ಕಳು ಅವ್ರ ತಂದೆ ನೋಡ್ಕೋಬೇಕಂತ ನಾನು ಹೇಳ್ತಾ ಇರೋದು.
ಹೌದೌದು ಹೌದೌದು.
ಬಟ್ ಸಂದರ್ಭ ಹಂಗೆ ಇದ್ದ ಈ ಚೆನ್ನಾಗಿಲ್ಲ ಅವಾಗ ನೀವು ನೀವು ಎಷ್ಟೋ ವರ್ಷದಿಂದ ನಿಮ್ಮ ಮಗನ ಕೊಡ್ತಾ ಇರ್ತಾರೆ, ನೀವು ಅದೇ ಮಗನ ಹತ್ರ ಹೋಗಿ ಕೈ ಸಾಚಬೇಕಂದ್ರೆ ನಿಮ್ಗೆ ಯಾರಿಗೂ ಮನಸ್ಸು ಬರೋದಿಲ್ಲ.
ಕರೆಕ್ಟ್ ಕರೆಕ್ಟ್
ಸೊ ನಿಮ್ಮ ಹತ್ರನೇ ಒಂದು ಕಾರ್ಪಸ್ ಬಿಲ್ಡ್ ಆದರೆ you are financially independent.
ಕರೆಕ್ಟ್. ನಿಜ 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 ನಿಜ.
ಸೊ ಹಾಗಾದರೆ ತಾವು ಹೇಳಿದರೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿನ ಇದಕ್ಕೆ ಎತ್ತಿಡಬೇಕು ಮತ್ತು ಪ್ರತಿ ವರ್ಷ ಹತ್ತು ಪರ್ಸೆಂಟನ್ನಷ್ಟು ಅದನ್ನು ಇನ್ಕ್ರೀಸ್ ಮಾಡ್ತಾ ಹೋಗಬೇಕು ಅಂತ. ಈ ಡಿಸಿಪ್ಲಿನನ್ನು ಹೇಗೆ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತೀರಾ? ಅಂದರೆ ಅದಕ್ಕೆ ಸಂಬಂಧಪಟ್ಟ ಒಂದು ಸಿದ್ಧತೆಗಳು, ಮಾನಸಿಕವಾದಂತಹ ಒಂದು ಪ್ರಿಪರೇಷನ್ನು ಹೇಗಿರಬೇಕು ಅಂತ ಹೇಳ್ಬೋದು. ಅಂದರೆ ದಿನಕ್ಕೆ ಸುಮಾರು ಒಂದು ಅರವತ್ತೈದು ರೂಪಾಯಿ ಆಸ್ಪಾಸ್ ಆಗುತ್ತೆ. ಸೊ ಅದನ್ನು ಅಂದರೆ I mean ನಾನು ಗಮನಿಸಿದ ಹಾಗೆ ಎಷ್ಟೋ ಮಂದಿ ಇಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಶುರು ಮಾಡ್ತಾರೆ, ಒಂದು ಸ್ವಲ್ಪ ಕೆಲವು ತಿಂಗಳು ಅಥವಾ ವರ್ಷ ಆದಮೇಲೆ ಸ್ವಲ್ಪ ಅಮೌಂಟ್ ಆದಾಗ ಅವರಿಗೆ ಆಸೆ ಆಗ್ತದೆ ವಿಡ್ರಾ ಮಾಡುವಂಥದ್ದು, ಮಧ್ಯೆ ಕೈ ಬಿಡುವಂಥದ್ದು, ಆ ಥರ ಎಲ್ಲ ನಡೀತದೆ. ಸೊ ಇದರಿಂದಾಗಿ ಏನು ಇಂಪ್ಯಾಕ್ಟ್ ಆಗುತ್ತೆ, ಆ ಒಂದು ಡಿಸಿಪ್ಲಿನನ್ನು ಹೇಗೆ ಕಲ್ಟಿವೇಟ್ ಮಾಡೋದು ಅಂತ ಹೇಳ್ತೀರಾ ಅಂತ?
ಸೊ ನಾವು ಎವ್ರಿ ತಿಂಗಳು ನಮ್ಗೆ ಸ್ಯಾಲ್ರಿ ಬರ್ತದೆ ಅಂತ ಹೇಳಿದ ತಕ್ಷಣ ಎರಡು ಸಾವಿರ ರೂಪಾಯಿ ನೀವು ಪಕ್ಕಿಟ್ಬಿಟ್ಟು ನನ್ನ ಹತ್ರ ನನಗೆ ಸ್ಯಾಲ್ರಿ ಇಷ್ಟೇ ಅಂತ ನೀವು ಕನ್ಸಿಡರ್ ಮಾಡಬೇಕು.
ಕರೆಕ್ಟ್
ಅದು ಅದು ಆದ್ರೇ ಆ ಡಿಸಿಪ್ಲಿನ್ ಬಂದ್ರೇ, ಇವಾಗ ಫಾರ್ ಎಕ್ಸಾಂಪಲ್ ಮಿಲ್ಟ್ರಿ ಅವರು ನಮ್ಮ ದೇಶಕ್ಕೆ ಹೋರಾಡ್ತದ್ರೆ ಅವ್ರಿಗೆ ಡಿಸಿಪ್ಲಿನ್ ಐತಾ? ಸೊ ಹಂಗೆ ನಿಮ್ಮ ಫ್ಯಾಮ್ಲಿ ಮೇಲೆ ಅಥವಾ ನಿಮ್ಮ ಮೇಲೆ ನಿಮಗೆ ಬರಬೇಕು ಅಂತ ಹೇಳಿದ್ರೆ ಆ ಡಿಸಿಪ್ಲಿನ್ ನೀವು ಬಂದಿಲ್ಲ ಅಂತ ಹೇಳಿದ್ರೆ you cannot achieve the goal. ನಾನು ನೀವು ಹೇಳ್ದಂಗೆ ಕರೆಕ್ಟೇ.
ಕರೆಕ್ಟ್
ಎಷ್ಟೋ ಜನ ಬಿಡ್ತಾ ಇರ್ತಾರೆ, ಅರ್ಧಕ್ಕೆ ಒಂದು ಇಪ್ಪತ್ತೈದು ಲಕ್ಷ ನೋಡಿದ ತಕ್ಷಣ ಅದು ತೆಗೆದ್ಬಿಟ್ಟು ಎಲ್ಲಿಗೋ ಹಾಕ್ತಾ ಇರ್ತಾರೆ. ಅದು ಮಾಡಬಾರ್ದು ಅಂತ ಹೇಳಿದ್ರೆ ಮೇನ್ ಇಂಪಾರ್ಟೆಂಟ್ ನೀವು ನಾನು ಹೇಳ್ದಂಗೆ ನಿಮ್ಮ ಸ್ಯಾಲ್ರಿ ಒಳಗೆ ಎರಡು ಸಾವಿರ ತೆಗೆದುಬಿಟ್ಟು ಇಷ್ಟೇ ನನ್ನ ಸ್ಯಾಲ್ರಿ ಅಂತ ಫಸ್ಟ್ ಇಟ್ಕೋಬೇಕು. ಸೆಕೆಂಡು, ಎಂಥ ಟೈಮ್ ಅವ್ರು ತೆಗಿತಾರೆ ಅಂತ ಹೇಳಿದ್ರೆ emergency, health emergency.
Correct. ಹಾಂ
So health emergency ನಾವು ಏನು ಥಿಂಕ್ ಮಾಡಿದ್ರೆ, ಓ ನಾನು ರಿಟೈರ್ ಒಂದು ಕೋಟಿ ನೋಡೋಣ ಅಂತೆಲ್ಲ, ಇವಾಗ ತೆಗೆದ್ಬಿಟ್ಟು ನನ್ನ ಪ್ರಾಣನೋ ಅಥವಾ ನಮ್ಮ ಮಗನ ಪ್ರಾಣನೋ ನೋಡ್ಕೊಳೋಣ ಅಂತ ಇರ್ತದೆ. ಸೊ ಅದಕ್ಕೆ ನಾವೇನು ಹೇಳಿದೆ ಅಂದರೆ ಒಂದು ಚಿಕ್ಕ ಹೆಲ್ತ್ ಇನ್ಶೂರೆನ್ಸ್ ನೀವು ತೊಗೋಬೇಕು.
ಕರೆಕ್ಟ್.
ನೀವೆಲ್ಲ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ ನಿಮ್ಗೆ ಲೈಫ್ ಕವರ್, ಮೆಡಿ ಹೆಲ್ತ್ ಕವರ್ ಸಿಗ್ತದೆ.
ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಒಂದು ಚಿಕ್ಕ ಒಂದು ಐದುನೂರು ಇಟ್ಟೋನೋ ಆರುನೂರು ಇಟ್ಟೋ ನೀವು ಹೆಲ್ತ್ ಕವರ್ ನೀವು ತೊಗೊಂಡ್ರೆ ಅದು ನಿಮಗೆ ಎಂಥ ಎಮರ್ಜೆನ್ಸಿ ಕಿಟಿಯೊಳಗೆ ನೀವು ಇದನ್ನು ಡಿಸ್ಟರ್ಬ್ ಮಾಡೋದು ಬೇಕಾಗಿರೋದಿಲ್ಲ.
ಕರೆಕ್ಟ್. ಸೊ ಈ ಎಸ್ ಐ ಪಿಗೊಂದು ಇನ್ಶೂರೆನ್ಸ್ನ ಕವರೇಜ್ ಬಂದ ಹಾಗೂ ಆಗುತ್ತೆ.
Correct,
so ಇನ್ನೊಂದು ಏನಂದರೆ ಕರೆಕ್ಟ್, ಇವಾಗ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಸೇವಿಂಗ್ಸ್ ಮಾಡುವಂಥದ್ದು. ಸೊ ಅದನ್ನು ಹಾಗಿದ್ರೆ ಯಾವ ಕ್ಯಾಟಗರಿಯ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು? ಎಸ್ ಐ ಪಿ ಅಂದ ತಕ್ಷಣ ಬೇರೆ ಬೇರೆ ವಿಧಗಳು ಇದಾವಲ್ಲ, ಅದಕ್ಕೆ ಏನಾದರೂ ಸಜೆಷನ್ ಹೇಳ್ಬೋದಾ ತಾವು ಅಂತ ಹೇಗೆ?
very good question. So ಇವಾಗ ನೀವು ಇವೆಲ್ಲ ನಾವು ಯಾವ ರೇಟ್ ಆಫ್ ರಿಟರ್ನ್ ಅಂತ ಹೇಳಿದ್ರೆ ಹನ್ನೆರಡು ಪರ್ಸೆಂಟ್ ರೇಟ್ ಆಫ್ ರಿಟರ್ನ್ ಪ್ರಕಾರ ನಾನು ಎಲ್ಲ ಲೆಕ್ಕ ತೋರಿಸಿ ನಾನು ನಿಮಗೆ. ಸೊ ನೀವು ಒಂದು ಒಳ್ಳೆ ಕಂಪ್ನೀಸ್ ಇಲ್ಲಾಂದರೆ ಎಷ್ಟೋ ಹಳೆ ಕಂಪ್ನೀಸ್ ನೀವು ಡಾಟಾ ತೆಗೆದು ನೋಡಿದ್ರೆ ಅದು ನಿಪ್ಪಾನ್ ಇಂಡಸ್ಟ್ರಿ ಆಗಿರ್ಬೋದು ಅಥವಾ ಟಾಟಾ ಆಗಿರ್ಬೋದು, ಬಿರ್ಲಾ ಆಗಿರ್ಬೋದು, ಬಿರ್ಲಾ ಮ್ಯೂಚುವಲ್ ಫಂಡ್ ಆಗಿರ್ಬೋದು, I C I C mutual fund ಆಗಿರ್ಬೋದು, S B I mutual fund ಆಗಿರ್ಬೋದು, ಇವೆಲ್ಲ ಹತ್ರ ಹತ್ರ ಒಂದು ಇಪ್ಪತ್ತು ವರ್ಷ ಕ ಐತೆ. ಸೊ
ಕೆನರಾ ರೊಬೋಕೋ ಅದು ಹೇಗೆ ಸರ್? ಕೆನರಾ ರೊಬೋಕೋ
ಕೆನರಾ ಕೂಡ ದೊಡ್ಡ ದೊಡ್ಡದೆ. ಇವರೆಲ್ಲ ಹಳೆ ಹಳೆ ಫಂಡ್ಸ್ ಫಂಡ್ ಹೌಸಸ್ ನೋಡಿದ್ರೆ ನೀವು ಒಂದೊಳ್ಳೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ನೀವು ಡಾಟಾ ನೀವು ತೆಗೆದು ನೋಡಿದ್ರೆ it is given more than fifteen percent returns.
ಓಕೆ, ಹಳೆ more than fifteen percent.
Yes. So ನಾವು ಹೇಳಿದೆ ಹನ್ನೆರಡು ಪರ್ಸೆಂಟ್, ಇಲ್ಲಿಂದ ಹದಿನೈದು ಪರ್ಸೆಂಟ್ ಬರ್ತದೆ ಇಲ್ಲ ಗೊತ್ತಿಲ್ಲ ಅನ್ಕೊಂಡವ್ರಿಗೆ ಅಟ್ಲೀಸ್ಟ್ ಹನ್ನೆರಡು ಪರ್ಸೆಂಟ್ ಪ್ರಕಾರ ಕೂಡ ನಿಮಗೆ ಈ ಅಮೌಂಟ್ ಒಂದು ಕೋಟಿ ಅನ್ನೋದು ನೀವು ಅಚೀವ್ ಮಾಡ್ಬೋದು.
Fantastic. Correct ಕರೆಕ್ಟ್. ಸೊ ಅಂದರೆ ಒಂದು ತುಂಬ ಒಂದು ಹಿಸ್ಟ್ರಿ ಇರುವಂಥದ್ದು ಮತ್ತು ತುಂಬ ಟ್ರಸ್ಟ್ ಇರುವಂಥ ಮ್ಯೂಚುವಲ್ ಫಂಡ್ಗಳಲ್ಲಿ, ಅವುಗಳ ಎಸ್ ಐ ಪಿ ಸ್ಕೀಮ್ಗಳಲ್ಲಿ ಈ ಅಮೌಂಟನ್ನು ಇನ್ವೆಸ್ಟ್ ಮಾಡಿದರೆ ಖಂಡಿತವಾಗಿಯೂ ಅದು ಕೊಡ್ಬೋದು. ಮತ್ತು ಹಿಸ್ಟೋರಿಕಲ್ ಡೇಟಾ ಪ್ರಕಾರ ಅವರೇಜ್ ಒಂದು ಫಿಫ್ಟೀನ್ ಪರ್ಸೆಂಟ್ ರಿಟರ್ನ್ಸನ್ನು ಅವುಗಳು ಕೊಟ್ಟಿದೆ ಅಂತ ಹೇಳ್ತೀರಾ. ಹಾಗಾಗಿ ಹನ್ನೆರಡು ಪರ್ಸೆಂಟ್ ಸಾಧಿಸುವಂಥದ್ದು ಅಂತ ಕಷ್ಟ ಆಗ್ಲಿಕ್ಕಿಲ್ಲ ಅಂತ ಹೇಳ್ತಾ ಇದ್ದೀರಿ ತಾವು.
ಸೊ ಇನ್ನೊಂದು ನಿಮ್ಗೆ ಹೇಳಿದ ಕ್ವಶನ್ಗೆ ಯಾವ ಫಂಡು ಅಂತ ಹೇಳಿದ್ರೆ ನಾನು ರೆಕಮೆಂಡ್ ಮಾಡೋದು ಫ್ಲೆಕ್ಸಿ ಕ್ಯಾಪ್ ಫಂಡ್ ಆಗಿರಲು ಅಥವಾ ಮಲ್ಟಿ ಕ್ಯಾಪ್ ಫಂಡ್.
ಕರೆಕ್ಟ್.
ಯಾಕಂದರೆ ನೀವು ಅದನ್ನು ಚೇಂಜ್ ಮಾಡ್ತಾ ಇರಬಾರ್ದು. ಇವಾಗ ಸೆಕ್ಟರ್ ಫಂಡ್ಸ್ ತೊಗೊಂತಾರೆ, ಒಂದು ಇನ್ಫ್ರಾಸ್ಟ್ರಕ್ಚರ್ ಹಾಕ್ಬಿಡ್ತಾರೆ, ಇನ್ಫ್ರಾಸ್ಟ್ರಕ್ಚರ್ ಓಡಿಲ್ಲ ಅಂದರೆ ಬ್ಯಾಂಕಿಂಗ್ ಶಿಫ್ಟ್ ಮಾಡಬೇಕಾಗ್ತದೆ.
ಹಾಂ ಹಾಂ ಕರೆಕ್ಟ್.
ಅವೆಲ್ಲ ನಿಮಗೆ ಮಾಹಿತಿ ಇಲ್ಲ ಅಂದರೆ ಬೆಟರ್ ಒಂದು multi cap fund, Nippon multi cap ಆಗಿರ್ಬೋದು, S B I multi cap ಆಗಿರ್ಬೋದು, I C I C multi cap ಆಗಿರ್ಬೋದು, ಇಲ್ಲಾಂದರೆ ಅವ್ರದ್ದೇ ಫ್ಲೆಕ್ಸಿ ಕ್ಯಾಪ್ಸ್ ಇದ್ದಾವೆ. ಸೊ ಇವ್ರೇನು ಮಾಡ್ತಾರೆ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಸೆಕ್ಟರ್ಸ್ ಒಳಗೆ ಅವರೇ ನೋಡ್ಕೊಂಡು ಹಾಕ್ತಾ ಇರ್ತಾರೆ. ಸೊ ನಿಮಗೆ ಅಷ್ಟು ತಲೆ ಕೆಡಿಸ್ಕೊಳೋದು ಬೇಕಿಲ್ಲ.
ಹಾಂ ಹಾಂ ಓಕೆ
ಸೊ ಒಂದು ನಾನು ನಿಮ್ಮ ವ್ಯೂವರ್ಸ್ ಹೇಳೋದೇನೆಂದರೆ, ಮಾರ್ಕೆಟ್ ಬೀಳೋದು ಟೆಂಪ್ರರಿ, ಏಳೋದು ಪರ್ಮನೆಂಟು.
ಓಕೆ ಪರ್ಮನೆಂಟ್.
ಸೊ ಈ ಬಿದ್ದಿದವಾಗ ನಾ ಲಾಸ್ಟ್ ಒಂದು ಐದಾರು ತಿಂಗಳಿಂದ ಮಾರ್ಕೆಟ್ ಬಿತ್ತು ಬಿತ್ತು ಅಂತ ಎಷ್ಟೋ ಜನ ಹೇಳ್ತಾ ಇರ್ತಾರೆ.
ಹೌದೌದು,
ಬಟ್ ಅವೆಲ್ಲ ಐದಾರು ತಿಂಗಳು ಆದಮೇಲೆ ಅದಾದ ಮತ್ತೆ ಮೇಲೆ ಹೋಗಿ ಬಂತು.
ಕರೆಕ್ಟ್.
ಇವಾಗ ನಾವು ಎಲ್ಲಿಂದ ಎಲ್ಲಿಂದ ಬ ಬಿದ್ದಿವೋ ಅಲ್ಲಿಗೆ ಮತ್ತೆ ಬಂದ್ಬಿಟ್ಟಿವಿ ನಾವು ಆಲ್ಮೋಸ್ಟ್ ಅಲ್ಲಿ, ಇನ್ನೂ ಸ್ವಲ್ಪ ಇದ್ರೆ ಬಂದ್ಬಿಡ್ತೀವಿ.
ರಿಬೌಂಡ್ ಆಗಲೇಬೇಕು. ಕರೆಕ್ಟ್.
ಸೊ ಈ ಬೀಳೋ ಟೈಮ್ ಒಳಗೆ ಇವ್ರ ಮಾತು ಅವ್ರ ಮಾತು ಕೇಳಬೇಡ್ರಿ, ನಿಮ್ಮ ಗೋಲ್ ಏನಿತ್ತೋ ಅದು ಇಟ್ಕೊಂಡು ನಡೀತಾ ಹೋಗ್ರಿ.
ಹ್ಞೂ ಹ್ಞೂ ಭಾಳ ಒಳ್ಳೆಯ ಮಾತನ್ನು ಹೇಳಿದಿರಿ. ಮಾರ್ಕೆಟಿನ ಒಂದು ಲಕ್ಷಣ ಏನು ಅಂತ, ಬಿದ್ದಿರೋ ಮಾರ್ಕೆಟ್ ಅಪ್ ಆಗಲೇಬೇಕು ಅನ್ನುವಂಥದ್ದು ಅದು ಹಿಸ್ಟೋರಿಕಲ್ ಡೇಟಾ ಕೂಡ ಅದನ್ನು ಹೇಳುತ್ತೆ. ಸೊ ಅದು ವಾಸ್ತವ ಕೂಡ ಆಗಿರೋದ್ರಿಂದ ಮಾರ್ಕೆಟಲ್ಲಿ ಅಪ್ಪ ಆಯಿತು ಅನ್ನುವಾಗ ಜಾಸ್ತಿ ಖುಷಿ ಪಡುವುದು ಅಥವಾ ಡೌನ್ ಆಯಿತು ಅಂದಾಗ ತೀರಾ ಒಂದು ಭಯಕ್ಕೆ ಬಿದ್ದು ಎಲ್ಲ ವಿಡ್ರಾ ಮಾಡುವಂಥದ್ದೆಲ್ಲ ಮಾಡಬಾರ್ದು ಅಂತ ತಾವು ಹೇಳ್ತಾ ಇದ್ದೀರಾ. ಸೊ ಆ ಕನ್ಸಿಸ್ಟೆನ್ಸಿ ಅನ್ನುವಂಥದ್ದು ಇಲ್ಲಿ ಬಹಳ ಎಸ್ ಐ ಪಿಯನ್ನು ಉಳಿಸ್ಕೊಳ್ಳೋದ್ರಲ್ಲಿ ಮತ್ತು ಆ ಒಂದು ಗೋಲ್ ರೀಚ್ ಆಗುವ ನಿಟ್ಟಿನಲ್ಲಿ ಬಹಳ ಉಪಯುಕ್ತ ಅಂತ ತಾವು ಹೇಳ್ತಾ ಇದ್ದೀರಾ. ಈಗಾಗಲೇ ನಾವು ಹೇಳಿದ ಹಾಗೆ ದಿನಕ್ಕೊಂದು ಕನಿಷ್ಠ ಒಂದು ಅರವತ್ತ ಐದು ರೂಪಾಯಿಯನ್ನು ಇದು ನಂದಲ್ಲ ಅಂತ ಇಟ್ಕೊಂಡು ಇನ್ವೆಸ್ಟ್ ಮಾಡ್ತಾ ಹೋದರೆ ಎಸ್ ಐ ಪಿನಲ್ಲಿ ಅದು ಒಂದು ಇಪ್ಪತ್ತ ನಾಲ್ಕು ವರ್ಷಗಳ ಬಳಿಕ ಹೇಗೆ ಒಂದು ಇಡೀ ಕುಟುಂಬದ ಒಂದು ಆರ್ಥಿಕ ಭದ್ರತೆಯನ್ನು ನೋಡುತ್ತೆ, ನಿಮ್ಮ ಇಳಿಗಾಲದಲ್ಲಿ ನಿವೃತ್ತಿಯ ಒಂದು ಲೈಫನ್ನು ಒಂದು ತುಂಬ ಚೆನ್ನಾಗಿ ಯಾವುದೇ ಒಂದು ನಿಶ್ಚಿಂತೆಯಿಂದ ನಡೆಸ್ಕೊಂಡು ಹೋಗಲಿಕ್ಕೆ ತುಂಬ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ, ಮತ್ತೊಂದು ಆ ಒಂದು ಡಿಸಿಪ್ಲಿನ್ ಹೇಗಿರಬೇಕು, ಮತ್ತು ಯಾವ ಕ್ಯಾಟಗರಿಯ ಅಲ್ಲಿ ನಾವು ಇನ್ವೆಸ್ಟ್ ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ ಅದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಮತ್ತು ಇದೇ ಒಂದು ಸೂತ್ರವನ್ನು ಬಳಸಿಕೊಂಡು ಎಲ್ಲ ನಮ್ಮ ವೀಕ್ಷಕರು ಕೂಡ ಕೋಟ್ಯಾಧಿಪತಿಯಾಗಿ ಅಥವಾ ಮಲ್ಟಿ ಕ್ರೋರ್ ಅನ್ನು ಗಳಿಸಿ ಅಂತ ನಾವು ಹೇಳ್ಕೊಳ್ತಾ ಇದ್ದೀವಿ. ಮತ್ತು ಇಷ್ಟು ಹೊತ್ತು ನಮ್ಮ ವೀಕ್ಷಕರಿಗೆ ಇದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದಂತಹ ವಿವರವನ್ನು ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
Thank you Keshav.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.